ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತು ಕರ್ಚಿಕಾಯಿ ತೋರ್ಸಕತ್ತೀನಿ ನಿಮ್ಗೆ. ಇವು ಕರ್ಚಿಕಾಯಿ ನೋಡ್ರಿ, ನಮ್ಮ ಕಡೆ ಕರ್ಚಿಕಾಯಿ ಈ ಥರ ಬೆಳಿತಾರೆ. ನನ್ನ ತವ್ರ ಮನೆಯಲ್ಲಿ ಸ್ಪೆಷಲಾಗಿ ಹೇಳ್ಬೇಕಂದ್ರೆ ನನ್ನ ತವ್ರ ಮನೆಯಲ್ಲಿ ಹೊಲದಲ್ಲಿ ಬಳ್ಳಿ ಆಗಿರ್ತಾವೆ, ಅಲ್ಲಿಂದ ತೊಗೊಂಬಂದು ತಿಂತೀವಿ. ಆದರೆ ಈ ಕಡೆ ಇಲ್ಲ, ನಾವು ಇರುವುದು ಯಾದಗಿರಿ ಜಿಲ್ಲೆ ಅಲ್ಲ, ಹಿಂಗಾಗಿಬಿಟ್ಟು ನಾವು ದುಡ್ಡು ಕೊಟ್ಟು ಕೊಂಡು ತರ್ತೀವಿ. ಮೊನ್ನೆ ನಾವು ಹೊಲಕ್ಕೆ ಹೋದಾಗ ಇನ್ನೂ ಸಣ್ಣ ಸಣ್ಣ ಬೆಳ್ಳಿದ್ದು, ಇವಾಗಲೇ ಆಗಿರಬಹುದು. ತಮ್ಮನಿಗೆ ಹೇಳಬೇಕು ಒಂದು ಸಾರಿ ಹೋಗಿಬಿಟ್ಟು ತೊಗೊಂಬಾರೋ ಅಂತ ಹೇಳಿಬಿಟ್ಟು ತಂದು ಕೊಡ್ತಾನೆ ತಮ್ಮ. ಇವಾಗ ನೋಡಿರಿ ದುಡ್ಡು ಕೊಟ್ಟು ತಿನ್ನೋದು ಈ ಸೀಸನಲ್ಲಿ ಮಾತ್ರ ಬೆಳಿತಾವೆ ಇವು, ಮತ್ತೆ ನೋಡೇನಂದ್ರೂ ಸಿಗೋದಿಲ್ಲ. ಇದು ಭಾಳ ಚಂದ ಅಕ್ಕವ್ರು. ಕೆಲವ್ರು ಕೇಳಿದ್ರಿ ನನಗೆ, ಅಕ್ಕ ಕರ್ಚಿಕಾಯಿ ಅಂದರೆ ಏನು ಅಂತ. ಇದೇ ನೋಡಿರಿ ಕರ್ಚಿಕಾಯಿ ಅಂದರೆ ಈ ಥರ ಮುಂದೆ ಹಿಂದೆ ತುಂಬ ಜುಬ್ರ ಇರ್ತಾವೆ, ಸೋಸ್ಬಿಟ್ಟು ಈ ಥರ ಹುರಿಬೇಕ್ರಿ ಇವನ್ನ. ಎಣ್ಣೆಯಲ್ಲಿ ಚೆಂದಾಗಿ ಹುರಿಬೇಕು. ಹುರಿದ್ಬಿಟ್ಟು ಉಪ್ಪು ಬೆಳ್ಳುಳ್ಳಿ ಹಚ್ಬಿಟ್ಟು ಸೈಡಿಗೆ ತಿನ್ನಬೇಕು. ಮತ್ತು ಪಲ್ಯನೂ ಮಾಡ್ತಾರೆ ರೀ ಇದನ್ನು. ಪಲ್ಯ ಅಂತಂದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಶೇಂಗಾ ಪುಡಿ ಹಚ್ಚಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದು ಹಚ್ಬಿಟ್ಟು ಮಾಡ್ತಾರೆ. ಅಂದ್ರೆ ಇದು ಕುದಿಸ್ಬಾರ್ದು ರೀ, ಕುದಿಸಿದ್ರೆ ವಿಷ ಬಿಡುತ್ತೆ. ಬರೀ ಒಗ್ಗರಣೆ ಹಾಕಿ ತೆಗೆಯೋದು. ಅಂದ್ರೆ ಪಲ್ಯ ಮಾಡೋದಕ್ಕಿಂತ ಸೈಡಿಗೆ ಜೊತೆಯಲ್ಲಿ ರೊಟ್ಟಿ ಜೊತೆ ತಿನ್ನೋದಕ್ಕೆ ಭಾಳ ಚಂದ ಅನ್ಸುತ್ತೆ. ಸೈಡಿಗೆ ಇಟ್ಕೊಂಡು ತಿನ್ನೋದಕ್ಕೆ ಭಾಳ ಚಂದ ಅನ್ಸುತ್ತೆ. ನಾನು ಪಲ್ಯ ಮಾಡೋದಕ್ಕಿಂತ ಹುರ್ಕೊಂಡು ತಿನ್ನೋದೇ ಜಾಸ್ತಿ ನೋಡಿರಿ. ಹುರಿದ್ಬಿಟ್ಟು ಉಪ್ಪು ಹಚ್ಚಿ ಸ್ವಲ್ಪ ಬೆಳ್ಳುಳ್ಳಿ ಹಚ್ಬಿಟ್ಟು ಸೈಡಿಗೆ ತಿಂದರೆ ಏನು ಹೇಳ್ಬೇಕು ರೀ, ಮತ್ತೆ ಮುಂದಿನ ವರ್ಷನವರೆಗೆ ಸಿಗೋದಿಲ್ಲ ಇದು. ಸಿಕ್ಕಾಗ ಈ ಸೀಸನಲ್ಲಿ ಮಾತ್ರ ನಾನು ಭಾಳ ಇಷ್ಟಪಡ್ತೀನಿ ಇವನ್ನ. ಯಾವಾಗಲೂ ತೊಗೊಂಬರ್ತಾರೆ ನಮ್ಮ ಯಜಮಾನ್ರು ಈ ಸೀಸನ್ ಇದ್ದಾಗ. ಅವು ಎಷ್ಟು 100 ರೂಪಾಯಿ ಪಾವು ಕೆಜಿ ಅದಾವ ಅಂದ್ರೂ ಕೇಳಲ್ಲ, ತೊಗೊಂಬರ್ತಾರೆ. ಈ ಸೀಸನ್ ಇದ್ದಾಗ ಮಾತ್ರ ಅಲ್ರಿ ನಾವು ತಿನ್ನೋದು, ಮತ್ತೆ ಸಿಗೋದಿಲ್ಲ. ಈ ಥರ ಎಲ್ಲ ತುಂಬ ಸೋಸಿಬಿಟ್ಟು ಇಟ್ಕೋಬೇಕು. ರೊಟ್ಟಿ ಮಾಡ್ತೀನಲ್ಲ, ರೊಟ್ಟಿ ಆದಮೇಲೆ ಅದೇ ಹಂಚು ಬಿಸಿ ಇರುತ್ತಲ್ವ ಹಂಚು, ಹಂಚಲ್ಲಿ ಎಣ್ಣೆ ಹಚ್ಚಿ ಹುರಿದು ಬಿಡ್ತೀನಿ. ಅದು ಹೆಂಗೆ ಹುರಿಯೋದು ಅಂತ ತೋರಿಸ್ತೀನಿ. ಇದು ಒಂದು ವ್ಲಾಗು ಬರೀ ಕರ್ಚಿಕಾಯಿದೇ ಆಗಿರುತ್ತೆ. ಇದು ಏನು ಗೊತ್ತೇನ್ರಿ ಇದ್ರದ್ದೊಂದು ವಿಶೇಷ ಅಂದರೆ, ನೋಡಿ ಈ ಥರ ಆಗಿಬಿಡ್ತಾವೆ. ಹೆಂಗೆ ಅಂದರೆ ಇಲ್ಲಿ ತೋರಿಸ್ತೀನಿ ತಡ್ರಿ. ಹೊಟ್ಟೆ ಹೊಡೆದು ಬಿಡ್ತಾವ್ರಿ ಇವು, ಈ ಥರ ಹೊಡೆದು ಬಿಡ್ತಾವೆ. ಹೆಂಗಂದ್ರೆ ಹರ್ಕೊಂಬಂದಿರ್ತಾರಲ್ಲ ರಾತ್ರಿ ದೀಪ ತೋರಿಸ್ಬಾರ್ದಂತಾರೆ ಇವು. ಲೈಟಿನ ಬೆಳಕಿಗೆ ಇಡಬಾರ್ದು, ಮುಚ್ಚಿ ಕತ್ತಲದಲ್ಲಿ ಇಟ್ಬಿಡ್ಬೇಕು. ಲೈಟಿನ ಬೆಳಕಿಗೆ ಇಟ್ಟರೆ ಈ ಥರ ನೋಡಿ ಹೊಟ್ಟೆ ಹೊಡೆದು ಬಿಡ್ತಾವೆ. ಈಗ ಇಲ್ಲಿ ಹೊಡೆದಿದ್ದಾವೆ ನೋಡಿ, ಈ ಥರ ಟಬ್ ಅಂತ ಹೊಡೆದು ಬಿಡ್ತಾವೆ. ನಗ್ಬೋದು ನೀವು ಹೆಂಗೆ ಅಂತಾರಲ್ಲ ಅಂತ. ನಿಜ ಇದು ಹೊಟ್ಟೆ ಹೊಡಿತಾವ್ರಿ ಇವು. ಹೊಟ್ಟೆ ಹೊಡೆದ್ಬಿಟ್ಟು ನೋಡಿ ಈ ಥರ ಬಲ್ತದು ಬಲ್ತದು ಒಡೆದು ಬಿಡ್ತಾವೆ. ಒಡೆದು ಸಿಡಿದು ಬಿಡ್ತಾವೆ, ಬೀಜ ಎಲ್ಲ ಸಿಡಿದು ಬಿಡ್ತಾವೆ. ಹಂಗಾಗಿ ರಾತ್ರಿ ಹೊತ್ತಿನೆಲ್ಲ ದೀಪ ತೋರಿಸೋದಿಲ್ಲ ಇವಕ್ಕೆ. ಅಂದ್ರೆ ಕತ್ತಲ್ದೊಳಗೆ ಒಂದು ಬಟ್ಟೆ ಒಳಗೆ ಹಾಕಿ ಮುಚ್ಚಿಟ್ಬಿಡ್ತಾರೆ. ಹೊಟ್ಟೆ ಬೆಳಕು ಲೈಟಿನ ಬೆಳಕಿಗೆ ಬಿಡೋದಿಲ್ಲ. ಹೊತ್ತು ಮುಣಿತು ಸೂರ್ಯ ಮುಳುಗಿದ ಅಂತಂದ್ರೆ ಇವನ್ನ ಮುಚ್ಚಿಟ್ಬಿಡ್ತಾರೆ. ಇದೊಂಥರ ನೋಡ್ರಿ ಹೆಂಗೈತಿ ಈ ಬೆಳೆಗೂ ಇಂಥವಕ್ಕೂ ಸ್ವಲ್ಪ ಈ ಥರ ಐತಿ ನೋಡ್ರಿ. ಇದು ನಿಮಗೆ ಗೊತ್ತಿರಲ್ಲ, ಅದಕ್ಕೆ ಹೇಳಿದೆ ನಾನು. ಅಂದ್ರೆ ಹರ್ಕೊಂಬಂದ ತಕ್ಷಣ ಮುಚ್ಚಿಟ್ರೆ ಅವನ್ನ ಸೂರ್ಯನ ಮುಳುಗಿದ ಬಳಿಕ ದೀಪ ತೋರ್ಸಿರ ಹೊಟ್ಟೆ ಹೊಡಿತಾವು ಅಂತೇಳಿ ಹೇಳ್ತಾರೆ ನಮ್ಮ ಕಡೆಗೆ ಇದನ್ನು.
ಇವು ಯಾರೋ ನಿನ್ನೆ ಕೊಟ್ಟಾರಂತ ನಮ್ಮ ಯಜಮಾನ್ರಿಗೆ ತೊಗೊಂಬಂದಾರ. ಅದು ನಿನ್ನೆ ನೈಟ್ ನನ್ನ ಕೈಯಾಗ ಕೊಟ್ಟೇ ಇಲ್ಲ ಅವರು ಬಂದ ಬಳಕ ಅಷ್ಟೇ ಬ್ಯಾಗಲ್ಲಿ ಕುಂತಿದ್ವು. ಇವತ್ತು ಬೆಳಗ್ಗೆ ತಂದು ಕೊಟ್ಟರು. ಅದು ಬ್ಯಾಗಲ್ಲೇ ಅಲ್ವಾ, ಅದಕ್ಕೆ ಉಳ್ಕೊಂಡಿದ್ದಾವೆ. ಇಲ್ಲಂತ ಕೆಲವೊಂದು ಒಂದು ಮೂರು ಒಡೆದಿದ್ದಾವೆ ನೋಡಿರಿ. ಈ ಥರ ಬೀಜ ಇರ್ತಾವೆ ಒಳಗೆ, ಈ ಥರ ಬೀಜ ಇರ್ತಾವೆ. ಇದು ಹುರ್ಕೊಂಡು ತಿಂದ್ರೆ ಕರ್ಮ್ ಕುರುಮ್ ಮಸ್ತ್ ಅಕ್ಕವ್ರಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ಇದ್ರ ಟೇಸ್ಟ್. ನಿನ್ನೆ ಅಷ್ಟೇ ಬ್ಯಾಗಲ್ಲಿ ಇಟ್ಬಿಟ್ಟಿದ್ರು, ಗೊತ್ತೇ ಇಲ್ಲ, ನೆನಪಿಲ್ಲ ಅವ್ರಿಗೆ. ಇವತ್ತು ಬೆಳಗ್ಗೆ ತೆಗೆದು ಕೊಟ್ಟರು, ಈ ಥರ ಒಬ್ಬರು ಕೊಟ್ಟರು ಅಂತ ಹೇಳ್ಬಿಟ್ಟು. ನನಗೆ ಸಿಕ್ಕಾಪಟ್ಟೆ ಖುಷಿ. ಈ ಥರ ಇದ್ರೆ ಇಲ್ಲಿ ನೋಡಿರಿ, ಈ ಥರ ಅಂದ್ರೆ ಒಳಗೆ ಒಂದೊಂದು ಹೊಡ್ದಾವೆ, ಇಷ್ಟು ಹೊಡ್ದಾವೆ ನೋಡಿರಿ. ಈ ಥರ ಇಷ್ಟು ಹೊಡೆದ್ಬಿಟ್ಟವು. ಬ್ಯಾಗಲ್ಲಿ ಕವರಲ್ಲಿ ಇಟ್ಟಾರ. ಈ ಥರ ಸೋಸ್ಬೇಕು. ಇವಾಗ ನಮ್ಮ ಅತ್ತೆ ಕೈಯಲ್ಲಿ ಕೊಡ್ತೀನಿ, ಇಷ್ಟು ಎಲ್ಲ ಸೋಸಿ ಕೊಡ್ತಾರೆ. ಅಷ್ಟೊತ್ತಿಗೆ ನಾನು ಒಳಗಡೆ ಪಲ್ಯ ಮಾಡ್ತೀನಿ. ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡಿಬಿಟ್ಟು ಆಮೇಲೆ ಹುರಿತೀನಿ. ಆಮೇಲೆ ತೊಗೊತೀನಿ ವಿಡಿಯೋ ಹೆಂಗೆ ಹುರಿಯೋದು ಅಂತ.
ನೋಡಿ ಸ್ನೇಹಿತರೆ, ಹುರಿತಾ ಇದ್ದೇನೆ ಇವಾಗ. ಕಾಣಿಸ್ತಾ ಇದೆ. ಸ್ವಲ್ಪ ಟೈಮ್ ತೊಗೋತಾವೆ ಇವು ಹುರಿಯೋದಕ್ಕೆ. ನೋಡೋದಕ್ಕೆ ಎಷ್ಟೊಂದು ಕಾಣ್ತಿದ್ವಲ್ಲ, ಹುರಿದ ಬಳಕ ಸ್ವಲ್ಪ ಆಗಿಬಿಡ್ತವೆ, ಬತ್ತತಾವೆ. ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಕರ್ಮ್ ಕುರ್ಮ್ ಅಂತವೆ ಬೀಜ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಚ್ಚಿ ಹುರಿಬೇಕು ಚಂದ. ನೋಡಿ ಈ ಥರ ಇದೆ ಎಲ್ಲ. ನೋಡಿ ಮ್ಯಾಗೆಲ್ಲ ಕಪ್ಪು ಕಪ್ಪಗೆ ಆಗ್ಯಾವಲ್ಲ, ಈ ಥರ ಇನ್ನೂ ಹುರಿಬೇಕು. ಇದು ಇಷ್ಟೆಲ್ಲ ಇನ್ನೂ ಹುರಿಬೇಕು. ನೋಡಿ ಸ್ನೇಹಿತರೆ, ಇವಾಗ ಇದಕ್ಕೆ ಉಪ್ಪು ಹಚ್ಚಿಬಿಡ್ತೀನಿ. ಇಲ್ಲಿ ಹಂಚಿನಲ್ಲೇ ಉಪ್ಪು ಹಚ್ಬೇಕು, ಚಂದ ಆಗುತ್ತೆ. ಅಂದ್ರೆ ಒಂದಕ್ಕೊಂದು ಹುರಿಯೋದ್ರಾಗೇ ಚಂದ ಅಂಟ್ಕೊಂಡ್ಬಿಡ್ತವೆ. ಇವಾಗ ನೋಡಿ ಈ ಥರ ಹುರ್ಕೋಬೇಕು, ಫುಲ್ ಕೆಂಪು ಆಗ್ಬೇಕೆಲ್ಲ, ಇವು ಕಣ್ಣು ಬೀಳ್ಬೇಕು ಆ ಥರ. ನೋಡಿ ಈ ಥರ ಇವಾಗ ಇವು ಹುರಿದು ಇದಕ್ಕೆ ಒಂದು 4 ಪೀಸ್ ಬೆಳ್ಳುಳ್ಳಿ ಜಜ್ಜಿ ಹಾಕಿಬಿಡ್ಬೇಕು. ನೋಡಿ ಸ್ನೇಹಿತರೆ, ಹುರಿದೆ ನೋಡಿ, ಹುರಿದು ಈ ಥರ ಉಪ್ಪು ಹಚ್ಚಿಟ್ಟಿನಿ. ಇಲ್ಲಿ ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ.
ಈಗ ನಮ್ಮ ಯಜಮಾನ್ರಿಗೆ ಊಟಕ್ಕೆ ಪ್ಲೇಟ್ ಹಚ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಬಿಸಿ ರೊಟ್ಟಿ ಮಾಡ್ತಾ ಇದ್ನಲ್ವ, ಅವರಿಗೆ ಡ್ಯೂಟಿಗೆ ಹೋಗೋದಕ್ಕೆ ಟೈಮ್ ಆಗಿತ್ತು. ರೊಟ್ಟಿ ಮಾಡ್ತಾ ಮಾಡ್ತಾ ಹಾಗೆ ರೊಟ್ಟಿ ಕಲ್ಲಿನ ಮೇಲೇ ಪ್ಲೇಟ್ ಇಟ್ಟು ಹಚ್ತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಮಾಡಿದ್ದೆ, ಜೊತೆಗೆ ಹುರಿದಿರುವಂಥ ಕರ್ಚಿಕಾಯಿ, ಜೊತೆಗೆ ಹುರಿದಂಥ ಕರ್ಚಿಕಾಯಿ, ಬಿಸಿ ರೊಟ್ಟಿ, ಆಮೇಲೆ ಜೊತೆಗೆ ಸಾಂಬಾರು. ಅವ್ರು ಹೋಗೋದ್ರೊಳಗಡೆ ಬಿಸಿ ರೊಟ್ಟಿ ಮಾಡಿಬಿಟ್ಟಿರ್ತೀನಿ, ಬಿಸಿ ರೊಟ್ಟಿ ಊಟ ಮಾಡ್ಕೊಂಡು ಹೋಗಿಬಿಡ್ತಾರೆ. ಇವಾಗ ನಾನು ಸರ್ವ್ ಮಾಡ್ತಾಯಿರೋ ಪ್ಲೇಟು ನಮ್ಮ ಯಜಮಾನ್ರು ಊಟ ಮಾಡುವಂಥದ್ದು. ಓಕೆ ಸ್ನೇಹಿತರೆ, ಇವಾಗ ರೊಟ್ಟಿ ಮಾಡೋದಾಯಿತು. ಊರು ನನಗೆ ಯಾಕೋ ಮುಟ್ಟಿಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ರೊಟ್ಟಿ ಮುಟ್ಟಿಗೆ. ಇವಾಗ ಇದಕ್ಕೆ ಜೀರಿಗೆ ತೊಗೊಂಡಿದ್ದೀನಿ, ಒಂದು 4 ಎಸಳು, ಒಂದು 4 ಎಲೆ ಕರಿಬೇವು ತೊಗೊಂಡಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಒಂದು ರೊಟ್ಟಿಗೆ ಮಾಡುವಷ್ಟು ಉಪ್ಪು. ಇವಾಗ ಇದನ್ನು ಸ್ವಲ್ಪ ತಿಕ್ಕೊಂಬರೋಣ. ಓಕೆ, ಇವಾಗ ಇದು ಸಣ್ಣ ತಿಕ್ಕೊಂಡೆಲ್ಲ, ಇದಕ್ಕೆ ಒಂದು 4 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ಒಂದು ಮೆಣಸಿನ್ಕಾಯಿ ಹಾಕ್ತೀನಿ. ನನಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಇಷ್ಟ, ಅದರಲ್ಲಿ ಅರ್ಧ ಹಾಕ್ತೀನಿ. ಎಷ್ಟು ತೆಗೆದಿದ್ದೀನಿ, ಯಾಕಂದ್ರೆ ಖಾರ ಜಾಸ್ತಿ ಅದಾವಲ್ಲ. ಸಣ್ಣಗೆ ಜಜ್ಕೊಳ್ಳೋಣ. ನೀವು ರೊಟ್ಟಿ ಮಾಡಿದಾಗ ಈ ಥರ ಸ್ವಲ್ಪ ದಪ್ಪ ಮಾಡ್ಬೇಕು ರೊಟ್ಟಿ, ಸ್ವಲ್ಪ ದಪ್ಪ ಮಾಡಿಬಿಟ್ಟು ಲಾಸ್ಟ್ ಆಗೋ ಹೊತ್ತಿನಲ್ಲಿ ದಪ್ಪ ರೊಟ್ಟಿ ಮೆತ್ತಗೆ ಸುಡಬೇಕು. ಮೆತ್ತಗೆ ರೊಟ್ಟಿ ಸುಟ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ರೊಟ್ಟಿ ಸುಟ್ಟಿದ್ದೀನಿ ನೋಡಿ, ಈ ಥರ ಇಲ್ಲೆಲ್ಲ ಈ ಥರ ಮಾಡಿಟ್ಟಿದ್ದೀನಿ, ಸ್ವಲ್ಪ ಮೆತ್ತಗಾಗುತ್ತೆ ಅಂಥೇಳಿ. ಉಪ್ಪು, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕೋಣ, ಒಂದು ಹನಿ ನೀರು, ಎಷ್ಟು ನೀರು ಬಿಡೋಣ. ಅದು ಸ್ವಲ್ಪ ರಸ ನಮೂನಿ ಹಿಂಗೆ ಮಾಡ್ಕೋಬೇಕು. ಉಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಇಷ್ಟು ಹಾಕಿದ್ದೀನಿ. ಇವಾಗ ಇದು ರೊಟ್ಟಿ ಮೆತ್ತಗೈತಲ್ಲ, ಜಜ್ಕೊಂಬಿಡ್ತೀನಿ. ನೀವು ಒಂದು ಸಾರಿ ಮಾಡ್ತೀನಿ ರೀ. ಅಯ್ಯಪ್ಪ, ಏನೇನೋ ಬಳಕತ್ತಿದ್ರು. ಈ ಥರ ಜಜ್ಜಿ ಮೆತ್ತಗೆ ಮಾಡ್ಬೇಕಿದು. ನಿಮಗೆ ಕಲ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಮಿಕ್ಸಿಗೆ ಹಾಕ್ಕೋಬೋದು. ರೊಟ್ಟಿ ಮುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಬೋದು. ಮೊದಲು ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ನೀವು ಹಸಿಮೆಣ್ಸಿನ್ಕಾಯಿ ತಿಂತಿದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಬೇಡ. ಕರಿಬೇವು, ಉಪ್ಪು, ಬೆಳ್ಳುಳ್ಳಿ ಮಿಕ್ಸಿಗೆ ಸ್ವಲ್ಪ ಹಾಕೊಂಬಿಟ್ಟು ಪೇಸ್ಟ್ ಮಾಡ್ಕೊಂಬಿಟ್ಟು ರೊಟ್ಟಿ ಮಾಡಿರ್ತೀರಲ್ಲ ಅದನ್ನು ಮುರಿದ್ಬಿಟ್ಟು ತುಣುಕು ತುಣುಕು ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ ಸಾಫ್ಟ್ ಆಯಿತು. ಇದನ್ನೆಲ್ಲ ಸವರಿ ಬಿಡೋಣ, ಯಾಕಂದ್ರೆ ಸಂದಿಗೆಲ್ಲ ಕುಂತಿರ್ತೈತಲ್ಲ ನೋಡಿ, ಈ ಥರ ಎಲ್ಲ ಕುಂತೈತಲ್ಲ.
ಸ್ವಲ್ಪ ಹಿಂಗೆ ನಾದ್ಕೊಂಡಂಗೆ ಮಾಡೋಣ. ಒಂದೇ ಕೈಯಿಂದ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ ನೋಡಿ. ಘಮ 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 ಅನ್ನಕತ್ತೈತಿ. ಬಾಯಿಗೆ ರುಚಿ ಇದ್ದಿದ್ದಿಲ್ಲ ಹುಷಾರಿಲ್ಲದೆ ಇರುವಾಗ. ಆದ್ರೆ ಜ್ವರ ಬಂದಾಗ ತಿನ್ನಬೇಡಿ ಸ್ನೇಹಿತರೆ, ಜ್ವರ ಬಂದಾಗ ತಿನ್ನುವಂಥದ್ದಲ್ಲ ಇದು. ಈ ಕೆಮ್ಮು ನೆಗಡಿ ಆಗಿರ್ತೈತಲ್ಲ, ಆ ಟೈಮಲ್ಲಿ ಬಾಯಿಗೆ ರುಚಿ ಇರಂಗಿಲ್ಲಲ್ಲ, ಆ ಟೈಮಲ್ಲಿ ಈ ಥರ ಮಾಡಬೇಕು. ಇದನ್ನು ನಡುವೆ ಹಿಂಗೆ ಗುಂಡಕ್ಕೆ ಮಾಡಿಬಿಟ್ಟು ಎಣ್ಣೆ ಹಾಕ್ತೀನಿ ಇದಕ್ಕೆ. ಗಾಣದ ಎಣ್ಣೆ ಇದೆ. ಹಾಂ, ಈಗ ನೋಡಿರಿ, ಅದ್ರ ತುಂಬ ಎಣ್ಣೆ ಐತಲ್ಲ. ಇವಾಗ ಮತ್ತೆ ನಾದನ ಇದನ್ನು ಒಡೆದ್ಬಿಟ್ಟು ಇಲ್ಲೇ ಕಲ್ಲಲ್ಲೇ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್. ಗಾಣದ ಎಣ್ಣೆ ಒಳಗುಂಡ್ರಿ ಅಥವಾ ತುಪ್ಪ ಇದ್ರೆ ತುಪ್ಪನೂ ಹಾಕೋಬೋದು ಸ್ನೇಹಿತರೆ. ನೋಡಿ, ಈ ಥರ ನಾದ್ಬೇಕು, ಹಿಟ್ಟು ನಾದ್ದಂಗೆ ಇಲ್ಲೇ ಕಲ್ಲಿನಲ್ಲೇ ನಾದಬೇಕು, ಸಾಫ್ಟಾಗಿರುತ್ತೆ. ಆಯ್ತು ನೋಡಿರಿ ರೊಟ್ಟಿ ಮುಟ್ಟಿಗೆ. ನನ್ನ ರೊಟ್ಟಿ ಯಾವಾಗ ಪಲ್ಯ ಒಲ್ಲ ಅನ್ಸಿರುತ್ತೆ, ಯಾವಾಗಾರ ಊಟ ಮಾಡೋದಕ್ಕೆ ಬೇಸರ ಆಗಿರ್ತಲ್ಲ, ಈ ಥರ ಮಾಡ್ಕೊಂಬಿಡ್ತೀನಿ ನೋಡಿ ಸ್ನೇಹಿತರೆ. ಹೇಗಿದೆ? ಓಕೆ, ನಾನು ಮಾಡಿರುವ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ನನ್ನ ವಿಡಿಯೋಗಳಿಗೆ ಈಗ ಆ್ಯಡ್ ಬರ್ತಾ ಇದ್ದಾವೆ, ಪ್ಲೀಸ್ ಆ್ಯಡ್ಗಳನ್ನು ಸ್ಕಿಪ್ ಮಾಡ್ದೇನೆ ನೋಡಿ, ದಯವಿಟ್ಟು ಸಹಕರಿಸಿ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. Bye.